Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ತುಂಬ ಬೇಡಿಕೆಯ ಒಂದು ವಿಷಯವನ್ನು ತಂದಿದ್ದೀನಿ. ಏನದು ಅಂದರೆ, ನೀವು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಇಂಪ್ರೂವ್ ಮಾಡೋಕ್ಕೆ, ಮಕ್ಕಳಿಗೆ ವಿದ್ಯಾಶಕ್ತಿ ಜಾಸ್ತಿ ಆಗೋಕ್ಕೆ, ನೆನಪಿನ ಶಕ್ತಿ ಜಾಸ್ತಿ ಆಗೋಕ್ಕೆ, ಅವರು ಚೆನ್ನಾಗಿ ಓದಬೇಕು, ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಟಾಪಲ್ಲಿ ಬರಬೇಕು ಅಂತಂದರೆ ನಾನು ಕೆಲವು ವಿಶೇಷ ಮಂತ್ರಗಳನ್ನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ, ಸರಿನಾ? ಒಂದೊಂದು ಮಂತ್ರಕ್ಕೂ ಒಂದೊಂದು ಎಪಿಸೋಡ್ ಮಾಡೋಕ್ಕಾಗಲ್ಲ, ಒಂದೇ ಸತ ಎಲ್ಲ ಮಂತ್ರಗಳನ್ನು ಇದೊಂದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೋ, ಯಾವುದು ಈಸಿ ಅನಿಸುತ್ತೋ ಅದನ್ನು ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಅಥವಾ ಚಿಕ್ಕ ಮಕ್ಕಳಾದರೆ ನೀವೇ ಅದನ್ನು ಅವರ ಪರವಾಗಿ ಹೇಳೋದ್ರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಎಕ್ಸಾಮಲ್ಲೂ ಕೂಡ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಸ್ನೇಹಿತರೆ, ಇವಾಗ ನಾನು ಹೇಳ್ಕೊಡುವಂಥ ಒಂದು Saraswati mantra ಪವರ್ಫುಲ್ mantra. ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಬರಬೇಕು ಅಂತಂದರೆ, ಕಾನ್ಸಂಟ್ರೇಷನ್ ಜಾಸ್ತಿ ಇರಬೇಕು ಅಂದರೆ, ಅವರು ಅವರು ಇಷ್ಟಪಟ್ಟು ಓದಬೇಕು ಅಂದರೆ, ಅದರಲ್ಲಿ ಆಸಕ್ತಿ ಜಾಸ್ತಿ ಆಗಬೇಕು ಅಂದರೆ, ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು ಅಂದರೆ ಈ ಮಂತ್ರವನ್ನು ನೀವು ಅವರಿಗೆ ಹೇಳ್ಕೊಡಿ. ಏನು ಅಂದರೆ, ಓಂ ಏಂ ಸರಸ್ವತಿಯೇ ನಮಃ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಮಕ್ಕಳ ಮೆಮೊರಿ ಪವರ್ ತುಂಬಾ ಜಾಸ್ತಿ ಆಗುತ್ತೆ. ಏನು ಅಂದರೆ, ಬೆಳಗ್ಗೆ ಮತ್ತು ಸಾಯಂಕಾಲ ಇಪ್ಪತ್ತೊಂದು ಸಲ ಇಪ್ಪತ್ತೊಂದು ಸಲ ಹೇಳಿಸಿ ಅವ್ರ ಬಾಯಲ್ಲಿ. ಅವರು ಚಿಕ್ಕ ಮಕ್ಕಳಾಗಿದ್ದರೆ ಮಾತ್ರ ನೀವು ಹೇಳ್ಕೊಡಿ, ಇಲ್ಲ ಹೇಳಿ, ಆಯಿತಾ? ಅವ್ರ ಪರವಾಗಿ ಅವ್ರ ಹೆಸರು ಹೇಳಿಬಿಟ್ಟು ನೀವು ಅದನ್ನು ಹೇಳಬೇಕು, ಸರಿನಾ? ಅವ್ರ ಪರವಾಗಿ. ಆಮೇಲೆ ಏನು ಮಾಡಬೇಕು, ಪ್ರತಿದಿನ ಓದೋಕ್ಕೆ ಶುರು ಮಾಡೋ ಮುಂಚೆ ಮೂರು ಸಲ ಈ ಮಂತ್ರವನ್ನು ಅವ್ರ ಬಾಯಿಂದ ಹೇಳಿಸಿ, ಸರಿನಾ? ಅವರು ಓದೋ ಸ್ಟಡಿ ಟೇಬಲ್ ಮೇಲೆ, ಸ್ಟಡಿ ಟೇಬಲ್ ಹತ್ರ ಒಂದು ಗೋಡೆ ಮೇಲೆ ಸರಸ್ವತಿ ತಾಯಿಯ ಫೋಟೋವನ್ನು ಅಂಟಿಸಿ, ಆಯಿತಾ? ಅದರ ಮುಂದೆ ಒಂದು ದೀಪವನ್ನು ಹಚ್ಚಿ. ಮಕ್ಕಳು ಓದೋ ಅಭ್ಯಾಸ ಶುರು ಮಾಡೋ ಮುಂಚೆ ಈ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಆಮೇಲೆ ಅವರು ಈ ಮಂತ್ರವನ್ನು ಮೂರು ಸಲ ಹೇಳಿ ಓದಿದ್ರೆ ಸಾಕು, ಸರಿನಾ? ಆಮೇಲೆ ಏನು ಮಾಡಬೇಕು, ವಾರಕ್ಕೆ ಮಂಗಳವಾರ ಶುಕ್ರವಾರದಲ್ಲಿ ದೇವಿ ಮುಂದೆ, ಸರಸ್ವತಿ ತಾಯಿ ಮುಂದೆ ಸ್ವೀಟ್ ಇಟ್ಟು ಪೂಜೆ ಮಾಡಿ ಅದನ್ನು ಲಡ್ಡು ಸ್ವೀಟು ಯಾವುದಾದ್ರೂ ಸರಿ ಅದನ್ನು ಮಕ್ಕಳಿಗೆ ಕೊಡಿ, ಸರಿನಾ? ಮಕ್ಕಳಿಗೆ ಕೊಡೋದ್ರಿಂದ ಅದು ಕೂಡ ಶಕ್ತಿ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇದೇ ವಿಷಯಕ್ಕೆ ಇನ್ನೂ ಒಂದಷ್ಟು ಮಂತ್ರಗಳನ್ನು ಇವಾಗ ಹೇಳ್ಕೊಡ್ತೀನಿ. ಮಕ್ಕಳಿಗೆ ಓದೋಕ್ಕೂ ಮುಂಚೆ ಎರಡರಿಂದ ಮೂರು ನಿಮಿಷ ಶಾಂತವಾಗಿ ಕಣ್ಣು ಮುಚ್ಚಿ ಧ್ಯಾನ ಮಾಡೋದನ್ನ ಹೇಳ್ಕೊಡಿ, ಸರಿನಾ? ಆಮೇಲೆ ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಗೆ ಹೇಳಿಸಿ ಓದಿಸೋಕ್ಕೆ ಪ್ರಯತ್ನ ಮಾಡಿ. ಆರರಿಂದ ಎಂಟು ಗಂಟೆವರೆಗೂ ಅವರು ಓದೋದ್ರಿಂದ ಅವ್ರಿಗೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಸಂಜೆ ಆರರಿಂದ ಎಂಟು ಗಂಟೆ, ಬೆಳಗ್ಗೆ ಆರರಿಂದ ಎಂಟು ಗಂಟೆಗೆ ಮಕ್ಕಳನ್ನು ಎಬ್ಬಿಸಿ ಅವ್ರನ್ನ ಓದಿಸೋಕ್ಕೆ ಪ್ರೇರೇಪಣೆ ಮಾಡಿ, ಸರಿನಾ? ಮಕ್ಕಳಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ಆ ಶುಭ ಸಮಯದಲ್ಲಿ ಓದೋದ್ರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಗಮನ ಹೋಗೋಕ್ಕೆ ಜಾಸ್ತಿ ಆಗುತ್ತೆ. ಅಂದರೆ ವಿದ್ಯಾಭ್ಯಾಸದ ಕಡೆಗೆ ಮಕ್ಕಳಿಗೆ ಆಸಕ್ತಿ ಜಾಸ್ತಿ ಆಗುತ್ತೆ. ಓದೋ ಆಸಕ್ತಿಯನ್ನು ಮಕ್ಕಳಲ್ಲಿ ಜಾಸ್ತಿ ಮಾಡಬೇಕು ಅಂದರೆ ಗಾಯತ್ರಿ ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರವನ್ನು ನೀವು ಪ್ರತಿದಿನ ಮಕ್ಕಳಿಗೆ ಹೇಳಿಸಿ. ಸ್ನೇಹಿತರೆ, ಈ ಗಾಯತ್ರಿ ಮಂತ್ರವನ್ನು ಬೆಳಗ್ಗೆ ಮಕ್ಕಳಿಗೆ ಹನ್ನೊಂದು ಸಲನೋ ಇಪ್ಪತ್ತೊಂದು ಸಲನೋ ಓದೋಕ್ಕೆ ಹೇಳಿ, ಬಾಯಲ್ಲಿ ಹೇಳೋಕ್ಕೆ ಹೇಳಿ, ಆಯಿತಾ? ಆಮೇಲೆ ಮಕ್ಕಳಿಗೆ ಓದೋಕ್ಕೂ ಮುಂಚೆನೂ ಕೂಡ ಇದನ್ನು ಹೇಳಿಸಿ, ಆಯಿತಾ? ಈ ಮಂತ್ರವನ್ನು ನಾನು ನಿಮಗೆ ಡಿಸ್ಪ್ಲೇನಲ್ಲಿ ಹಾಕ್ತೀನಿ, ನೀವು ನೋಡಿಕೊಂಡು ಬರ್ಕೊಂಡು ಹೇಳ್ಕೊಡಿ. ಇದು ಎಲ್ಲರಿಗೂ ಗೊತ್ತಿರುವಂಥ ಸುಲಭ ಮಂತ್ರ. ಏನು ಅಂದರೆ, ಈಗ ಈ ಮಂತ್ರವನ್ನು ನೀವು ಮಕ್ಕಳಿಗೆ ಹೇಳಿಸೋದ್ರಿಂದ ಮಕ್ಕಳಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ, ಓದೋದ್ರ ಕಡೆ ಒಲವು ಜಾಸ್ತಿ ಆಗುತ್ತೆ, ತುಂಬಾ ಶಾರ್ಪ್ ಆಗ್ತಾರೆ, ಆಯಿತಾ? ಧೈರ್ಯ ಇರುತ್ತೆ, ಶಾರ್ಪ್ ಆಗ್ತಾರೆ, ಓದೋದ್ರ ಕಡೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಈ ಮಂತ್ರ ಹೇಗಿದೆ ಸ್ನೇಹಿತರೆ? ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನತ್ ಪ್ರಚೋದಯಾತ್. ಸ್ನೇಹಿತರೆ, ಇದು ತುಂಬಾ ಪವರ್ಫುಲ್ ಮಂತ್ರ. ಇದನ್ನು ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಹೇಳೋದ್ನಲ್ಲ ಆಗಲೇ ಶಾರ್ಪ್ ಆಗ್ತಾರೆ. ಸ್ನೇಹಿತರೆ, ನಿಮ್ಮ ಮಕ್ಕಳು ಎಕ್ಸಾಮಲ್ಲಿ ಟಾಪಲ್ಲಿ ಬರಬೇಕಾ, ಎಕ್ಸಾಮಲ್ಲಿ ಒಳ್ಳೆ ಸ್ಕೋರ್ ತೆಗಿಬೇಕಾ, ಈ ಮಂತ್ರವನ್ನು ನೀವು ಅವ್ರಿಗೆ ಹೇಳ್ಕೊಡಿ. ಪರೀಕ್ಷೆ ಟೈಮಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಇದು ಸರಸ್ವತಿ ಬೀಜ ಮಂತ್ರ. ಓಂ ಐಂ ಹ್ರೀಂ ಶ್ರೀಂ ಸರಸ್ವತಿಯೇ ನಮಃ. ಓಂ ಐಂ ಹ್ರೀಂ ಶ್ರೀಂ ಸರಸ್ವತಿಯೇ ನಮಃ. ಸ್ನೇಹಿತರೆ, ಈ ಮಂತ್ರವು ಎಕ್ಸಾಮ್ ಟೈಮಲ್ಲಿ ಅವರಿಗೆ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ, ಇಂಪ್ರೂವ್ ಮಾಡುತ್ತೆ. ಎಕ್ಸಾಮ್ ಟೈಮಲ್ಲಿ ತುಂಬ ಚೆನ್ನಾಗಿ ಮಕ್ಕಳಿಗೆ ಇದನ್ನು ಬರೆಯೋಕ್ಕೆ ಸಹಾಯ ಮಾಡುತ್ತೆ, ಸರಿನಾ? ಇದು ಇದು ಕೂಡ ತುಂಬಾ ಪವರ್ಫುಲ್ ಮಂತ್ರ. ಸ್ನೇಹಿತರೆ, ನಿಮ್ಮ ಮಕ್ಕಳಲ್ಲಿ ಭಯ ಜಾಸ್ತಿ ಆಗಿದೆಯಾ, ಆತಂಕ ಜಾಸ್ತಿ ಆಗಿದೆಯಾ, ಓದೋದ್ರ ಕಡೆ ಇಂಟ್ರೆಸ್ಟ್ ಕಡಿಮೆ ಆಗಿದೆಯಾ, ಮರ್ತೋಗುತ್ತೆ, ಎಷ್ಟೇ ಕಷ್ಟಪಟ್ಟು ಓದಿದ್ರು ಅದು ಮರ್ತೋಗುತ್ತಾ, ಆಗ ನೀವು ನಿಮ್ಮ ಮಕ್ಕಳಿಗೆ ಈ ಮಂತ್ರವನ್ನು ಹೇಳ್ಕೊಡಿ. ಅಥವಾ ಚಿಕ್ಕ ಮಕ್ಕಳಾಗಿದ್ದರೆ ನೀವೇ ಹೇಳಿ, ಸರಿನಾ? ಇದು ಬ್ರಹ್ಮದೇವರ ಮಂತ್ರ. ಓಂ ಶ್ರೀಮದ್ ಬ್ರಹ್ಮ ಸ್ಪಷ್ಟಾಯ ನಮಃ. ಈ ಮಂತ್ರವನ್ನು ನೀವು ಮಕ್ಕಳಿಗೆ ಹೇಳ್ಕೊಡಿ, ತುಂಬ ಪವರ್ಫುಲ್ ಮಂತ್ರ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಗು ಮಂಗಳವಾರದ ದಿನ, ಗುರುವಾರದ ದಿನ ಒಂಬತ್ತು ಸಲ ಇದನ್ನು ಪಠನೆ ಮಾಡೋದಕ್ಕೆ ಹೇಳಿ, ಸರಿನಾ? ಮಕ್ಕಳಲ್ಲಿರುವಂಥ ಭಯ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಶುರು ಮಾಡೋಕ್ಕೂ ಮುಂಚೆ ಸರಸ್ವತಿ ದೇವಿಗೆ ದಿನಕ್ಕೊಂದು ಹೂವನ್ನು ಕೊಟ್ಟು ಕೈ ಮುಗಿಯೋಕ್ಕೆ ಹೇಳಿ, ಸರಿನಾ? ಆಮೇಲೆ ಏನು ಮಾಡಬೇಕು ಅಂದರೆ, ನೀವು ಮಕ್ಕಳು ಓದುವಾಗ ಒಂದು ಮೊದಲನೇ ಪೇಪರ್ ಇರುತ್ತಲ್ಲ, ಬುಕ್ಕಲ್ಲಿ ಮೊದಲನೇ ಪೇಪರ್ ಮೊದಲನೇ ಪುಟ ಇರುತ್ತಲ್ಲ, ಆ ಪೇಪರ್ ಮೇಲೆ ಒಂದು ಸ್ವಲ್ಪ ಒಂದೆರಡು ತುಳಸಿ ಎಲೆನ ಮತ್ತು ಸ್ವಲ್ಪ ಎಳ್ಳನ್ನು, ಕಪ್ಪು ಎಳ್ಳನ್ನು ಅದ್ರ ಮೇಲೆ ಹಾಕ್ಬಿಟ್ಟು ಹಿಂಗೆ ತಟ್ಟಿ, ಸರಿನಾ? ಆಮೇಲೆ ಮಕ್ಕಳಿಗೆ ಓದೋಕ್ಕೆ ಶುರು ಮಾಡೋಕ್ಕೆ ಹೇಳಿ. ಇದರಿಂದ ಮಕ್ಕಳಲ್ಲಿರುವಂಥ ಬುಕ್ಕಲ್ಲಿರುವಂಥ ಯಾವುದೇ ಥರದ ನೆಗೆಟಿವಿಟಿ, ನೆಗೆಟಿವ್ ಎನರ್ಜಿ ನಿವಾರಣೆ ಆಗುತ್ತೆ. ಮಕ್ಕಳಿಗೆ ಓದೋದ್ರ ಕಡೆ ಆಸಕ್ತಿ ಜಾಸ್ತಿ ಆಗುತ್ತೆ. ಇದನ್ನು ಶ್ರದ್ಧೆಯಿಂದ ಮಾಡಿದ್ರೆ ನಿಮ್ಮ ಮಕ್ಕಳಲ್ಲಿ ಓದೋದ್ರ ಕಡೆ ಆಸಕ್ತಿ ಜಾಸ್ತಿ ಆಗುತ್ತೆ, ದುಷ್ಟಶಕ್ತಿ, ನೆಗೆಟಿವ್ ಎನರ್ಜಿ ಕೂಡ ಅವರಿಂದ ದೂರ ಆಗುತ್ತೆ. ಇದನ್ನ ಮಾಡಿದ ತಕ್ಷಣನೇ ಮಕ್ಕಳಿಗೆ ಓದೋಕ್ಕೆ ಶುರು ಮಾಡೋಕೆ ಹೇಳಿ, ಸರಿನಾ? ಸ್ನೇಹಿತರೆ, ಏನು ಏನಾದ್ರು ಡೌಟ್ ಇತ್ತಂದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ. ಮತ್ತಷ್ಟು ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ಟಾಪಿಕ್ ಜೊತೆಯಲ್ಲಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.